ನಮಸ್ತೆ ಸ್ನೇಹಿತರೆ, ಇದು ಲಾಸ್ಟ್ ವಿಡಿಯೋ ನಾನು ಮಾಡ್ತಾ ಇರೋದು ಟೆರೇಸ್ದು. ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. ಅದರಿಂದ ಇವತ್ತು ನಾನು ಒಂದು ತಿಂಗಳಿಂದ ಮಾಡಿಕೊಟ್ಟಿರೋ ಗಾರ್ಡನ್ನು, ಟೆರೇಸ್ ಗಾರ್ಡನ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಇದೊಂದು ಲಾಸ್ಟ್ ವೀಡಿಯೋನ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಚಿಕ್ಕ ಚಿಕ್ಕ ಗಿಡದಲ್ಲೆಲ್ಲ ಯಾವ ರೀತಿ ಹೂವು ಬಂದಿದೆ ಅನ್ನೋದಕ್ಕೆ ನಾನು ಯಾವ ರೀತಿ ಗೊಬ್ಬರಗಳನ್ನ ಹಾಕಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಏನು ಗೊಬ್ಬರಗಳನ್ನ ಅಂತ ಇದಕ್ಕೆ ಅಂತ ಬೇರೆ ಸಪ್ರೇಟ್ ಯಾವ ಗೊಬ್ಬರನೂ ಹಾಕಿಲ್ಲ. ಮಣ್ಣಿನ ಜೊತೆ ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಮತ್ತು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವು ಬಿಡ್ತಾ ಇದ್ದಾವೆ. ಇವು ಮಲ್ಲಿಗೆ ಹೂವು ಹಾಕಿದಾಗ ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗಿತ್ತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ. ಈ ಥರ ಎಲ್ಲ ಈ ಒಂದು ಚಿಕ್ಕ ಗಿಡದಲ್ಲಿ ಎಷ್ಟೊಂದು ಸೂಜಿ ಮಲ್ಲಿಗೆ ಹೂವು ಬಿಟ್ಟಿದೆ. ಇದು ನಿನ್ನೆ ರೀಪಾಟ್ ಮಾಡಿರೋ ಗಿಡ, ಒಣಗಿಲ್ಲ. ಅದು ನಾನು ಹಾಕ್ದಾಗ ಹೆಂಗಿತ್ತು ನೋಡಿ ಅದೇ ರೀತಿ ಇದೆ. ಅದಕ್ಕೂ ನಾನು ಆ ಥರ ಗೊಬ್ಬರನ ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರ ಎರಡೂ ಮಿಕ್ಸ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ನಾನು ಎಲ್ಲದಕ್ಕೂ ಅದೇ ರೀತಿ ನಾನು ಮಾಡಿರೋದು. ಮಣ್ಣಿದು ಈ ಥರ ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನಾನು ಎಲ್ಲ ಪಾಟ್ಗಳಿಗೂ ಇದೇ ಥರ ಮಣ್ಣನ್ನ ನಾನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ದಾಸವಾಳ ಗಿಡನೂ ಕೂಡ ಅದು ಚೆನ್ನಾಗಿ ಬಂದಿದೆ. ಎಲ್ಲ ಪಾಟ್ಗೂ ಕೂಡ ನಾನು ಇದೇ ರೀತಿಯೇ ಹಾಕಿರೋದ್ರಿಂದ ಗಿಡಗಳು ಒಣಗಿಲ್ಲ, ಚೆನ್ನಾಗಿ ಬಂದಿದೆ ನೋಡಿ. ಗೊಬ್ಬರನೂ ಮಣ್ಣು ಎರಡೂ ಮಿಕ್ಸ್ ಮಾಡಿದ್ದೀನಿ ನಾನು. ಇದು ಲಾಸ್ಟ್ ವಿಡಿಯೋ ನಿಮ್ಗೆ ತೋರಿಸೋಣ ಯಾವ ರೀತಿ ನಾನು ಗೊಬ್ಬರಗಳನ್ನ ಹಾಕ್ತೀನಿ. ಟೆರೇಸ್ ಗಾರ್ಡನ್ಗಳಲ್ಲಿ ಯಾರಾದರೂ ಹಾಕ್ಕೊಳ್ಳೋರು ಈ ಥರ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಇದಕ್ಕೆ ಬೇರೆ ಗೊಬ್ಬರಗಳನ್ನ ಹಾಕೋ ಅವಶ್ಯಕತೆ ಇರೋಲ್ಲ. ಇದು ಕೊಟ್ಟಿಗೆ ಗೊಬ್ಬರದಿಂದನೇ ಗಿಡಗಳು ಚೆನ್ನಾಗಿ ಬರ್ತವೆ ನೋಡಿ. ಸೌತೆಕಾಯಿ ಗಿಡ ಹಾಕಿದೆ ಒಂದೆರಡು ಬಳ್ಳಿಗಳನ್ನ, ಸೀಡ್ಸ್ ಹಾಕಿರೋದ್ರಿಂದ ನೋಡಿ ಅದು ಒಂದು ತಿಂಗಳಿಗೆ ರಿಸಲ್ಟ್ ಕೊಟ್ಟಿದೆ. ಯಾವ ರೀತಿ ಎಷ್ಟು ಹೂವು ಬಂದಿದ್ದಾವೆ ಮತ್ತು ಎಲ್ಲ ಇದಾಗಿದ್ದಾವೆ. ಕಾಯಿ ತುಂಬ ಸಣ್ಣದಾಗಿ ಇವಾಗೆಲ್ಲ ಬಿಡ್ತಾವವು. ಒಂದು ಇದನ್ನು ಕೂಡ ಹಾಕಿದೆ ನಾನು ನೆಲ್ಲವರೆಕಾಯಿ ಗಿಡ, ಅವು ಚೆನ್ನಾಗಿ ಬಂದಿದ್ದಾವೆ. ಇವು ಸೋ ಗಿಡಗಳು, ಇವಕ್ಕೂ ಕೂಡ ನಾನು ಮಣ್ಣು ಮತ್ತು ಗೊಬ್ಬರ ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಅವು ಚೆನ್ನಾಗಿ ಬಂದಿದ್ದಾವೆ. ಇವೊಂದು ಸ್ವಲ್ಪ ಇದನ್ನು ಮಾಡಬೇಕು, ನಾಟಿ ಮಾಡಬೇಕು. ಏಕೆಂದರೆ ಅದೇ ಕುಡಿ ಕಿತ್ತು ನಾವು ಜಾಸ್ತಿ ಗಿಡಗಳನ್ನ ಇದರಲ್ಲಿ ನಾವು ಮಾಡ್ಕೋಬೋದು. ಇದು ಸ್ವಲ್ಪ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ, ನ್ಯಾತಾಕಿಲ್ಲ. ಸ್ವಲ್ಪ ಜಾಸ್ತಿ ನ್ಯಾತಾಕಿ ಅದು ಕೆಳಗಡೆ ಕೊಡೋ ಥರ ಆಗುತ್ತಲ್ಲ, ಅದು ಆ ರೀತಿ ಆಗೋದ್ರಿಂದ ಶೋಕ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹಾಗೆ ಇಟ್ಟಿದ್ದೀನಿ. ಇನ್ನೂ ನ್ಯಾತಾಕಿಲ್ಲ ಕಂಬಿಗಳಿಗೆ. ಅವೆಲ್ಲ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬರಲಿ. ಇದು ಲಾಸ್ಟ್ ವೀಡಿಯೋ ಮಾಡಿರೋದ್ರಿಂದ ನಿಮ್ಗೆ ಇದನ್ನು ನಾನು ತೋರಿಸ್ಬಿಡೋಣ ನಾನು ಯಾವ ರೀತಿ ಗಾರ್ಡನ್ ಮಾಡಿಕೊಟ್ಟಿದ್ದೀನಿ, ಟೆರೇಸ್ ಗಾರ್ಡನ್ನ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಎಲ್ಲ ಆಲೆ ಎಲ್ಲ ಕಲರ್ದು ಇದೆ ಇದರಲ್ಲಿ. ಅದನ್ನು ನಾವು ಯಾವ್ಯಾವ ಕಲರ್ ಬೇಕೋ ಅದಕ್ಕೆ ನಾವು ಆ ಕುಡಿನ ಕಿತ್ಬಿಟ್ಟು ಹಾಕ್ಕೊಂಡ್ರೆ ಮಿಕ್ಸ್ ಕಲರ್ ಆಗುತ್ತೆ. ಇದು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.